ಶ್ಲೋಕ 20ರಲ್ಲಿ ಅರ್ಜುನನಿಗೆ ಕಪಿಧ್ವಜ ಎಂಬ ವಿಶೇಷಣವನ್ನು ಬಳಸಲಾಗಿದೆ. ಕಪಿಧ್ವಜ ಎಂದರೆ ಧ್ವಜದಲ್ಲಿ ಕಪಿಯ ಚಿಹ್ನೆಯನ್ನು ಹೊಂದಿರುವವನು ಎಂದರ್ಥ. ಚಂಚಲವಾದ ಕಪಿ ಧ್ವಜದಲ್ಲಿ ಬಂದಿಯಾಗಿದೆ, ಕಪಿಯಂತಹ ಮನಸ್ಸು ಹಿಡಿತದಲ್ಲಿದೆ ಎಂದರ್ಥ. ಯುದ್ಧಕ್ಕೆ ಮೊದಲು ಅಂದರೆ ಸಮಸ್ಯೆಗಳ ಪರಿಹಾರದ ಪ್ರಯತ್ನದ ಮೊದಲು ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ಮನಸ್ಸು ಹಿಡಿತದಲ್ಲಿ ಇದ್ದಾಗ ಮಾತ್ರ ಎರಡು ಸೈನ್ಯಗಳ ನಡುವೆ ನಿಂತು ಒಳಿತು ಕೆಡುಕುಗಳನ್ನು ಅವಲೋಕಿಸಲು ಸಾಧ್ಯವಾಗುತ್ತದೆ. ಅರ್ಜುನನ ಮಾತಿನಂತೆ ಶ್ರೀಕೃಷ್ಣನು ರಥವನ್ನು ಎರಡೂ ಸೈನ್ಯಗಳ ನಡುವೆ ಭೀಷ್ಮ, ದ್ರೋಣ ಮುಂತಾದವರು ಕಾಣಿಸುವಂತೆ ನಿಲ್ಲಿಸಿ, ಹೇ ಪಾರ್ಥ, ಕೌರವರ ಸೈನ್ಯವನ್ನು ನೋಡಿಕೋ ಎನ್ನುತ್ತಾನೆ. ಈ ಶ್ಲೋಕದಲ್ಲಿ ಮುಖ್ಯವಾಗಿ ಭೀಷ್ಮ ದ್ರೋಣರ ಹೆಸರನ್ನು ಉಲ್ಲೇಖಿಸಿದ್ದರ ಮರ್ಮ ಸದ್ಯದಲ್ಲೇ ನಿಮಗೆ ಅರ್ಥವಾಗಲಿದೆ. ಶ್ರೀಕೃಷ್ಣನನ್ನು ಇಲ್ಲಿ ಪುನಃ ಹೃಷೀಕೇಶ ಎಂದಿರುವುದು ಏಕೆಂದು ಸ್ಪಷ್ಟ. ಆದರೆ ಇಲ್ಲಿ ಅರ್ಜುನನನ್ನು ಗುಡಾಕೇಶ ಎಂದಿರುವುದು ಬಹಳ ವಿಶೇಷ. ಗುಡಾಕ ಎಂದರೆ ಮೈಮರೆತು ಮಾಡುವ ಗಾಢ ನಿದ್ರೆ. ಅಂತಹ ನಿದ್ರೆಯನ್ನು ನಿಯಂತ್ರಿಸಬಲ್ಲವನು ಗುಡಾಕೇಶ. ಇದೊಂದು ಅರ್ಜುನನ ವಿಶೇಷ ಗುಣ. ಆತ ಯಾವ ಸಂದರ್ಭದಲ್ಲೂ ನಿದ್ರೆಯಲ್ಲೂ ಸಹ ಮೈ ಮರೆಯುವವನಲ್ಲ, ಅಷ್ಟೊಂದು ಎಚ್ಚರಿಕೆ ಉಳ್ಳವನು. ಅದರಲ್ಲೂ ಇಂತಹ ಯುದ್ಧ ಸಂದರ್ಭದಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತದೆ. ಹಾಗಿದ್ದರೆ ಮಾತ್ರ ಗೆಲ್ಲಲು ಸಾಧ್ಯ ಅಲ್ಲವೇ? ಯಾವುದೇ ದುರಭ್ಯಾಸವನ್ನು ಬಿಡಬೇಕು ಎಂದುಕೊಂಡಾಗ ಸ್ವಲ್ಪ ಎಚ್ಚರ ತಪ್ಪಿದರೂ ಮತ್ತೆ ಅದೇ ದುರಭ್ಯಾಸದ ದಾಸರಾಗಿ ಬಿಡುವುದರಲ್ಲಿ ಸಂಶಯವಿಲ್ಲ. ಅರ್ಜುನನನ್ನು ಗುಡಾಕೇಶ ಎನ್ನುತ್ತಲೇ ಅದೇ ಪದದ ಮುಂದೆ ಧೃತರಾಷ್ಟ್ರನನ್ನು ಭಾರತ ಎಂದು ಸಂಬೋಧಿಸಿರುವುದು ನಮಗೆ ತಮಾಷೆ ಎನಿಸುತ್ತದೆ. ಭಾರತ, ಜ್ಞಾನದ ಬೆಳಕಿನಲ್ಲಿ ನೋಡು ಎಂದು ಸಂಜಯ ಧೃತರಾಷ್ಟ್ರನಿಗೆ ಎಚ್ಚರಿಸುತ್ತಿದ್ದಾನೆ. ಮಲಗಿರುವವನನ್ನು ಎಚ್ಚರಿಸಬಹುದು, ಮಲಗಿದಂತೆ ನಟಿಸುತ್ತಿರುವವನನ್ನು ಎಚ್ಚರಿಸಲು ಸಾಧ್ಯವಿಲ್ಲ. ಧೃತರಾಷ್ಟ್ರನಿಗೆ ಎಚ್ಚರಗೊಳ್ಳುವುದು ಬೇಕಿಲ್ಲ.